ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, Kashmir ದ pahalgam ಅಟ್ಯಾಕ್ ಅನ್ನ ಸದ್ಯಕ್ಕಂತೂ ಈ ದೇಶ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಇಡೀ ದೇಶದ ಆಗ್ರಹ ಅಂದ್ರೆ ಆ ಅಟ್ಯಾಕ್ಗೆ ಅದೇ ರೀತಿಯಲ್ಲಿ ತಿರುಗೇಟನ್ನ ಕೊಡಬೇಕು ಅಂತ. ಎಷ್ಟು ದಿನಗಳ ಕಾಲ ಸುಮ್ಮನೆ ಕುತ್ಕೊಳ್ಳೋದು, ಎಷ್ಟು ದಿನಗಳ ಕಾಲ ಕಣ್ಣೀರು ಹಾಕೋದು, ಎಷ್ಟು ದಿನಗಳ ಕಾಲ ಹುತಾತ್ಮ ಯೋಧರ ಫೋಟೋವನ್ನ ಸೋಷಿಯಲ್ ಮೀಡಿಯಾದ ಒಂದಷ್ಟು ಬೇರೆ ಬೇರೆ ಕಡೆಗಳಲ್ಲಿ ಹಾಕೊಂಡು ನಾವು ಹಾಗಾಯ್ತು ಹೀಗಾಯ್ತು ಅಂತ ಸಂಕಟ ಪಡೋದು. ಈ ಬಾರಿ ಆ ಉಗ್ರರಿಗೆ ಹಾಗೆ ಉಗ್ರರಿಗೆ ಕುಮ್ಮಕ್ಕು ಕೊಟ್ಟಂತ ಆ ಪಾಕಿಸ್ತಾನವನ್ನ ಹೊಸಕಿ ಹಾಕಬೇಕು ಎನ್ನುವಂತ ಆಗ್ರಹ ಜಾಸ್ತಿ ಆಗ್ತಾನೆ ಇದೆ. ಇದರ ನಡುವೆ ಈ pahalgam ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗಳನ್ನ ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಅಂದ್ರೆ ಈ ಉಗ್ರರ ದಾಳಿಯ ಪ್ಯಾಟರ್ನ್ಗೆ ಸಂಬಂಧಪಟ್ಟ ಹಾಗೆ ಪುರುಷರನ್ನೇ ಅವರು ದಾಳಿ ಮಾಡಿ ಕೊಂದಿದ್ದು, ಅವರ ಕುಟುಂಬಸ್ಥರ ಎದುರು ನಿರ್ದಯವಾಗಿ ಅವರ ಪ್ರಾಣ ತೆಗೆದಿದ್ದು, ಈ ಎಲ್ಲ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಜೊತೆಗೆ ಹಿಂದೂನ ಅಥವಾ ಮುಸ್ಲಿಮ ಅಂತ ಹೇಳಿ ಕೇಳಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಿದ್ರು ಎನ್ನುವಂತ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಿರೋದನ್ನ ನೀವೀಗಾಗಲೇ ಗಮನಿಸಿರ್ತೀರಿ. ಹಾಗೆ ಶಿವಮೊಗ್ಗ ಮೂಲದ Manjunath rao ಅವರ ಪತ್ನಿ ಪಲ್ಲವಿಯವರು ಬೇರೆ ಬೇರೆ ಕಡೆಗಳಲ್ಲಿ ಮಾತಾಡುವ ಸಂದರ್ಭದಲ್ಲಿ ನಮಗೆ ಸ್ಥಳೀಯ ಮುಸ್ಲಿಮರು ಸಹಾಯ ಮಾಡಿದ್ರು, ಅವರಿಂದ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿರಲಿಲ್ಲ ಎನ್ನುವಂಥ ವಿಚಾರವನ್ನ ಹಂಚಿಕೊಂಡಿದ್ರು. ಹಾಗೆ ಅವರ ಮಗನನ್ನ ಸ್ಥಳೀಯ ಮುಸ್ಲಿಂ ವ್ಯಕ್ತಿಯೊಬ್ಬರು ಹೆಗಲ ಮೇಲೆ ಹೊತ್ಕೊಂಡು ಬಂದು ಕಾಪಾಡಿದಂಥ ದೃಶ್ಯವನ್ನು ಕೂಡ ನೀವು ಗಮನಿಸಿರಬಹುದು. ಅದೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಒಟ್ಟಾರೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಹಾಗಂತೆ ಹೀಗಂತೆ ಇಂತಹ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. Manjunath rao ಅವರ ಪತ್ನಿ ಪಲ್ಲವಿ ಬೇರೆ ಬೇರೆ ಕಡೆಗಳಲ್ಲಿ ಮಾತಾಡಿದ್ರು. ಆದರೆ ತೀರಾ ಸಂಕಟ ಅಥವಾ ಆ ಕ್ಷಣದ ದುಃಖದಲ್ಲಿ ಇದ್ದಂಥ ಕಾರಣಕ್ಕಾಗಿ ಒಂದಷ್ಟು ವಿಚಾರವನ್ನು ಅವರಿಗೆ ಹಂಚ್ಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಅವರು ಮಾತನಾಡುವಂತಹ ಸ್ಥಿತಿಯಲ್ಲಿ ಇದ್ದಾರೆ. ಅವತ್ತು ಏನಾಯ್ತು, ಆಕ್ಚುಲ್ ಆಗಿ ನಡೆದಿದ್ದೇನಲ್ಲಿ, ಯಾವ ರೀತಿಯಾಗಿ ದಾಳಿ ನಡೀತು, ಅದಕ್ಕೆ ಸಂಬಂಧಪಟ್ಟಾಗ ಅವರು ಮಾತಾಡಿದ್ದಾರೆ, ಒಂದಷ್ಟು ವಿಚಾರವನ್ನು ಹಂಚ್ಕೊಂಡಿದ್ದಾರೆ ಅವರು ಅಲ್ಲಿ ಏನೇನಾಯ್ತು ಅಂತ ಹೇಳಿ. ಆದ್ರೆ ಬಹಳ ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ ಅಂದ್ರೆ, ಸೇನೆ ಯಾಕಿರ್ಲಿಲ್ಲ ಅವತ್ತಲ್ಲಿ, ಅಥವಾ ಪೊಲೀಸರಾದ್ರೂ ಯಾಕಿರ್ಲಿಲ್ಲ, ನಿರ್ಭೀತಿಯಿಂದ ಪ್ರವಾಸಿಗರು ಓಡಾಡುವಂತಹ ಪ್ರದೇಶವನ್ನ ಯಾಕೆ ಯಾವುದೇ ಭದ್ರತೆ ಇಲ್ಲದೆ ಮುಕ್ತವಾಗಿ ಇಟ್ಟಿದ್ರು ಎನ್ನುವಂತ ಪ್ರಶ್ನೆ ಇದೆ. ಅದೇ ಪ್ರಶ್ನೆಯನ್ನ ಪಲ್ಲವಿಯವರು ಕೂಡ ಮಾಡಿದ್ದಾರೆ. ಅವ್ರು ಏನ್ ಮಾತಾಡಿದ್ದಾರೆ ಅದನ್ನೊಮ್ಮೆ ಕೇಳಿಸ್ಕೊಳ್ಳಿ.
ಹೋಗಿದ್ದು?
ನಾವು 19ನೇ ತಾರೀಕು Kashmir ಕ್ಕೆ ಹೋಗಿದ್ದು.
ಓಕೆ, ಅಲ್ಲಿಗೆ pahalgam ಬೈಸರನ್ಗೆ?
ಅದು ಅಲ್ಲಿಗೆ ನಾವು 19th ಶ್ರೀನಗರಲ್ಲೇ ಇದ್ದಿದ್ದು.
ಹಾಂ ಹಾಂ
ಅಲ್ಲಿಂದ ಬೇರೆ ಬೇರೆ ಕಡೆ ಹೋಗ್ತಾ ಇದ್ವಿ.
ಹಾಂ ಹಾಂ
22nd ಶ್ರೀನಗರಿಂದ ಪೆಹಲ್ಗಾಮ್ಗೆ ಹೋಗಿದ್ದು.
pahalgam, ಓಕೆ. ಬೈಸರನ್ನಲ್ಲಿ ನೀವಿದ್ದಾಗ ಯಾವ ಸಂದರ್ಭದಲ್ಲಿ ಟೆರರಿಸ್ಟ್ ಎಂಟ್ರಿ ಕೊಟ್ಟಿದ್ದು?
ನಾವು ಒಂದು 12:30 ಹಂಗೆ ಪೆಹಲ್ಗಾಮಿಗೆ ಹೋದ್ವಿ.
ಹಾಂ ಹಾಂ
ಅಲ್ಲಿಂದ ಮೂರು ಇದನ್ನು ಕುದುರೆನ ಹೈರ್ ಮಾಡಿಕೊಂಡು ನಾವು ಮೂರು ಜನನೂ ಕುದುರೆ ಮೇಲೆ ಹೋದ್ವಿ ಬೈಸರನ್ಗೆ.
ಓಕೆ, ಹಾಂ ಹಾಂ
ಆಗ ಆಲ್ಮೋಸ್ಟ್ 1:30, 1:45 ಆ ಟೈಮ್ ಆಗಿರ್ಬೋದು.
ಓಕೆ, ಹಾಂ ಹಾಂ
ಆಗ ನಾವು ಜಸ್ಟ್ ಹೋಗಿ ಕುದುರೆ ಇಳಿದು ಅಲ್ಲಿ ಅಂದರೆ ಸೀನ್ರಿ ಇದೆಲ್ಲ ಉಂಟು ನೋಡೋಕ್ಕೆ ಹೋಗೋಕ್ಕೆ, ಅಲ್ಲಿ ಹೋಗ್ತಾ ಇದ್ವಿ.
ಹಾಂ ಹಾಂ ಹಾಂ
ಸೊ ಆವಾಗ ಫಸ್ಟು ಇದು ಕೇಳಿಸ್ತು, ಒಂದು ಎರಡು ಗುಂಡಿಂದು ಸೌಂಡ್, ಅಂದರೆ ಫೈರಿಂಗ್ ಸೌಂಡು.
ಹ್ಞೂ. ಓಕೆ. ಹಾಂ ಹಾಂ.
ಸೊ ಅಲ್ಲಿ ಇದ್ದವ್ರು ನಾವೆಲ್ಲರೂ ಏನು ಅಂದ್ಕೊಂಡ್ವಿ, ಅದು ಪಟಾಕಿ ಇರಬೇಕು, ಇಲ್ಲ ಆರ್ಮಿ ಅವ್ರದ್ದು ಏನಾದರೂ ಟ್ರೈನಿಂಗು ಅಥವಾ ಟೆಸ್ಟಿಂಗು ಆ ಥರದ್ದೇನೋ ನಡೀತಿದೆ ಅಂತ ನಾವು ಇಗ್ನೋರ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ಅದಾಗಿ ಒಂದು 2-3 ಮಿನಿಟ್ಸಿಗೆ ಮತ್ತೆ ಕೇಳಿಸ್ತು ಫೈರಿಂಗ್ ಆಗೋದು.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಆಗ ಕೂಡ ನಾವು ಇಗ್ನೋರ್ ಮಾಡಿದ್ವಿ, ಇದೇ ಥರನೇ ಏನೋ ಅಂತ ಹೇಳಿ. ನಮ್ಮ ಮೈಂಡಲ್ಲಿ ಅದು ಟೆರರಿಸ್ಟ್ ಅಟ್ಯಾಕ್ ಅಂತಲೇ ನಮಗೆ ಅದು ಅಂದರೆ ಇಮ್ಯಾಜಿನೇಷನ್ನೇ ಇಲ್ಲ.
ಓಕೆ. ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಅಂದರೆ ಈ ಫಸ್ಟ್ ಎರಡು ರೌಂಡಿಗೆ ನಡೀತಲ್ಲ, ಆ ಮಧ್ಯೆ ಇದರೊಳಗೇನೆ ನಾವು ಸ್ನ್ಯಾಕ್ಸ್ ತಗೊಳ್ಳಿಕ್ಕೆ ಅಂತ ಒಂದು ಶಾಪ್ ಹತ್ರ ಹೋಗಿದ್ವಿ.
ಹ್ಞೂ.
ನಮ್ಮ ಮನೆಯವರು ಅಲ್ಲಿ ಹೋಗಿದ್ದರು, ನಾನು ನಮ್ಮ ಮನೆಯವರು.
ಹಾಂ ಹಾಂ
ನಮ್ಮ ಮಗನ್ನ ಕರ್ಕೊಂಡು ಬರೋಕ್ಕೆ ಅಂತ ನಾನು ಆ ಶಾಪ್ ಹತ್ರನೇ ಕರ್ಕೊಂಡು ಬರೋಣ ಅಂತ ಹೋದೆ.
ಹಾಂ ಹಾಂ
ಅವನೊಂದು 100 ಮೀಟರ್ಸ್ ಆಚೆ ಕೂತಿದ್ದ.
ಹಾಂ ಹಾಂ.
ಹ್ಞೂ
ಹ್ಞೂ. ಅಷ್ಟೊತ್ತಿಗೆ ಎಂಟ್ರಿ ಕೊಟ್ರಾ ಅವ್ರು ಅಲ್ಲಿಗೆ?
ಹೌದೌದು, ಅಲ್ಲಿ ಕಾಡು ಇದಿದೆ, ಅಲ್ಲಿಂದ ಎಂಟ್ರಿ ಕೊಟ್ಟರು.
ಹಾಂ. ಓಕೆ. ಅಂದಾಜು ಎಷ್ಟು ಜನ ಇದ್ರು ಮೇಡಮ್ ಅವರು?
ನಾನು ನೋಡಿದ್ದು ಇಬ್ಬರನ್ನ, ಬಟ್
ಓಕೆ. ಹಾಂ.
ಬೇರೆಯವರೆಲ್ಲ ಹೇಳಿದ್ದು ಒಂದು 4 ಜನ ಇದ್ದರು ಅಂತ. ನಾನು ನೋಡಿರೋದು ಇಬ್ಬರು.
Okay okay. ನಿಮ್ಮ ಹಸ್ಬೆಂಡ್ ವಿಚಾರದಲ್ಲಿ ಏನಾಯ್ತು ಮೇಡಮ್? ಅಂದರೆ ನಿಮ್ಮ ಕಣ್ಣೆದುರುಗಡೆನೇ ಆಯಿತಾ ಹೇಗೆ?
ಅದೇ ನಾನು ನಮ್ಮ ಮನೆಯವ್ರು ಹೇಳಿದರು, ಅವ್ನಲ್ಲಿ ಕೂತಿಯಾನಲ್ಲ ಕರ್ಕೊಂಡು ಬಾ, ನಾನು ಆರ್ಡ್ರ್ ಮಾಡ್ತಿರ್ತೀನಿ ಅಂತ ಹೇಳಿದರು.
ಹಾಂ ಹಾಂ.
ನಾನು ಹಿಂಗೆ ಹೋಗ್ತಿದ್ದೆ, ಅಷ್ಟೊತ್ತಿಗೆ ಒಂದು 2 ಹೆಜ್ಜೆ ಇಟ್ಟಿದ್ದೆ, ಎಲ್ಲರೂ ಓಡ್ತಾ ಇದ್ದರು.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನನಗೆ ಗೊತ್ತಾಯಿತು, ಅಂದರೆ ಗುಂಡು ಹಿಂಗೆ ಬರೋದು ಗೊತ್ತಾಯಿತು, ಫೈರಿಂಗ್ ಆಗ್ತಿದೆ, ಡಮ್ ಡಮ್ ಅಂತ ಸೌಂಡ್ ಕೇಳಿಸ್ತಲ್ಲ, ಕೇಳ್ಸೋಕ್ಕೆ ಶುರು ಆಯಿತು ಮತ್ತೆ.
ಹ್ಞೂ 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 ಹ್ಞೂ
ಆವಾಗ ಓ ಇದು ಅಟ್ಯಾಕ್ ಆಗ್ತಿದೆ ಅಂತ ಗೊತ್ತಾಗಿ ತಿರುಗಿ ನಾನು ನನ್ನ ಮಗ ಹಿಂಗೆ ಓಡಿ ಬರಂದು ನಮ್ಮ ಮನೆಯವ್ರ ಹತ್ರ ನೋಡ್ತೀವಿ, ಅವ್ರಿಗೆ ಆಲ್ರೆಡಿ ಫೈರ್ ಆಗಿ ಬಿದ್ದುಬಿಟ್ಟಿದ್ರು ಅವರು, ಜೀವ ಇರಲಿಲ್ಲ.
ಹ್ಞೂ. ಓಕೆ. ಹಾಂ ಹಾಂ. ನೀವೇನಾದರೂ ರಿಯಾಕ್ಟ್ ಮಾಡಿದ್ರಾ ಮೇಡಮ್ ಆ ಟೈಮ್ ಟೆರರಿಸ್ಟ್ ಜೊತೆಗೆ?
ಹಾಂ ಹೌದು, ನಾನು ಅವ್ರನ್ನ ನಮ್ಮ ಮನೆಯವ್ರನ್ನ ಹಿಂಗೆ ಅಂದರೆ ಹಿಂಗೆ ಅವ್ರನ್ನ ಎತ್ತಿದೆ, ಫುಲ್ಲು ರಕ್ತ ಇದಾಗ್ಬಿಟ್ಟು ಅವ್ರಿಗೆ ಉಸಿರೇ ಇರಲಿಲ್ಲ.
ಹಾಂ ಹಾಂ ಹಾಂ
ನಂಗೊಂಥರ ಎಂಥ ಅಂತ ಅದು ಶಾಕಲ್ಲಿ ಏನಂತ ನಡೀತಿದೆ ಅಂತಲೇ ಗೊತ್ತಾಗಲಿಲ್ಲ. ನಾನು ನನ್ನ ಮಗ ಇಬ್ಬರೂ ಕಿರ್ಚ್ತಾ ಇದ್ವಿ.
ಹಾಂ ಹಾಂ. ಹ್ಞೂ
ಅಷ್ಟೊತ್ತಿಗೆ ಅವನು ಫೈರ್ ಮಾಡಿದವನು ಬಂದ, ಇದು ಇಟ್ಕೊಂಡು ನಡ್ಕೊಂಡು ಬರ್ತಾ ಇದ್ದ ಆರಾಮಾಗಿ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ನಾನು ಕಿರ್ಚಿ ನಾನು ಹೇಳಿದೆ, ಮೇರೆ ಪತಿ ಕೋ ಮಾರಾ ಹೈ ನಾ ಮುಜೆ ಭಿ ಮಾರ್ ದೋ, ಹಮೇ ಭಿ ಮಾರ್ ದೋ ಅಂತ ನಾನು ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನನ್ನ ಮಗ ಕೂಡ ಕಿರ್ಚ್ತಾ, ಏ ಕುತ್ತೆ ತುಮ್ನೆ ಮೇರೆ ಪಾಪ ಕೋ ಮಾರಾ ಹೈ ನಾ, ಹಮ್ ದೋನೋ ಕೋ ಭಿ ಮಾರ್ ದೋ ಅಂತ ಅವ್ನು ನನ್ನ ಮಗನೂ ಹೇಳ್ದ.
ಹ್ಞೂ ಹ್ಞೂ.
ಆವಾಗ ಅವನು ತಿರುಗ್ಬಿಟ್ಟು ನಿಂತ್ಕೊಂಡು ನೈ ಮೋದಿ ಕೋ ಬೋಲೋ ಅಂತ ಹೇಳಿ ಮತ್ತೆ ಹೋಗಿ ಮತ್ತೆ ಅಲ್ಲೆಲ್ಲ ಜನ ಇದ್ದರು, ಅವರಿಗೆ ಹಣೆಗೆ ಶೂಟ್ ಮಾಡ್ದೆ.
ಹಾಂ. ಹ್ಞೂ ಹ್ಞೂ.
ನಾನು ಒಂದು 2-3 ಜನಕ್ಕೆ ಮಾಡಿದ್ನ ನಾನು ಕಣ್ಣಾರೆ ನೋಡಿದೆ.
ಹಾಂ ಹಾಂ ಹಾಂ. ಅಂದರೆ ಈಗ ಗಂಡಸರನ್ನ ಮಹಿಳೆಯರನ್ನೇನಾದರೂ ಪ್ರತ್ಯೇಕವಾಗಿ ನಿಲ್ಲಿಸಿದ್ರಾ ಲೈನ್ ಮಾಡಿ ಆ ಥರ?
ನಾನು ನೋಡಿರೋ ಹಾಗೆ ಪ್ರತ್ಯೇಕ ಲೈನ್ ಮಾಡೆಲ್ಲ ಏನು ನಿಲ್ಲಿಸಿಲ್ಲ.
ಹ್ಮ್.
ಒಟ್ಟು ಜೆಂಟ್ಸ್ ಲೇಡೀಸ್ ಇದ್ವಿ ಅಂತಂದರೆ ಅದರಲ್ಲಿ ಡೈರೆಕ್ಟ್ ಹೋಗಿ ಜೆಂಟ್ಸಿಗೆ ಅಟ್ಯಾಕ್ ಮಾಡ್ತಿದ್ರು.
ಹಾಂ ಹಾಂ. ಹಿಂದೂ ಮುಸ್ಲಿಂ ಮಾತ್ರ ಏನಾದರೂ ಕೇಳಿದ್ರಾ ನೀವು ನೋಡಿದ ಹಾಗೆ?
ನಮಗೆ ಕೇಳಲಿಲ್ಲ.
ಹಾಂ
ಬೇರೆ ಇದ್ದವರೆಲ್ಲ ನನಗಲ್ಲಿ ಆಮೇಲೆ ಇದು ಅಟ್ಯಾಕ್ ಇದಾದವ್ರು ಸಿಕ್ಕಿದವರೆಲ್ಲ ಹೇಳಿದರು, ಆ ಥರ ಕೇಳಿ ಎಲ್ಲ ಮಾಡಿದರು ಅಂತ ಹೇಳಿ.
ಹಾಂ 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 ಹಾಂ. ಕ್ಷಮೆ ಇರಲಿ, ಪದ ಬಳಸಬಾರ್ದು, ಆದರೂ ನಂಗೆ ಕೇಳ್ತಾ ಇದ್ದೀನಿ. ಅಂದರೆ ಯಾರೋ ಒಬ್ರಿಗೆ ಪ್ಯಾಂಟ್ ಬಿಚ್ಚಿಸಿ ಇದು ಮಾಡಿದ್ರು, ಆ ಥರ ಎಲ್ಲ ಒಂದು ಚರ್ಚೆ ಆಗ್ತಾ ಇದೆ. ನಿಮ್ಮ ಗಮನಕ್ಕೆ ಬಂತಾ?
ಆ ಥರ ಮಾಡಿದರು ಅಂತ ಹೇಳಿದ್ರಪ್ಪ, ನಾನು ಅದನ್ನ ಯಾವುದು ನೋಡಲಿಲ್ಲ.
ಓಕೆ ಓಕೆ ಮೇಡಮ್, ಇಷ್ಟೆಲ್ಲ ಆದಾಗ ನಿಮ್ಮ ರಕ್ಷಣೆಗಲ್ಲಿ ಆರ್ಮಿಯವರು ಅಥವಾ ಪೊಲೀಸು ಆ ಥರ ಏನೋ ಬರಲಿಲ್ವಾ ಹೇಗೆ?
ಹ್ಞೂ ಇಲ್ಲ ಸರ್, ಅಲ್ಲಿ ಮೇಲುಗಡೆ ಅದು ಬರಲಿಕ್ಕೂ ಭಾರಿ ತುಂಬ ಕಷ್ಟದ ಜಾಗ.
ಹಾಂ ಹಾಂ.
ಏನಂದರೆ ಅಲ್ಲಿ ಕೆಳಗಡೆ ಎಲ್ಲ ಇರ್ತಾರೆ, ಅಂದರೆ ಪೊಲೀಸು, ಸೆಕ್ಯೂರಿಟಿ, CRPF ಎಲ್ಲ ಕೆಳಗಡೆ ಇರ್ತಾರೆ ಪೆಹಲ್ಗಾಮಲ್ಲಿ.
ಹ್ಞೂ ಹ್ಞೂ
ಬಟ್ ಈ ವ್ಯಾಲಿ ಇದು 7-8 ಪಾಯಿಂಟ್ಸ್ ಮೇಲುಗಡೆ ಕುದುರೆಲಿ ಹತ್ಕೊಂಡು ಬರ್ತೀವಲ್ಲ, ಅಲ್ಲಿ ಯಾರೂ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈವನ್ ನಾವು ಅದ್ರ ಹಿಂದಿನ ದಿನ ಎಲ್ಲ ದೂದ್ ಪತ್ರಿ, ಸೋನ್ಮಾರ್ಗ್ ಅಂತ ಹೋಗಿದ್ವಿ, ಅಲ್ಲೂ ಕೂಡ ಹೀಗೇನೆ ಕೆಳಗಡೆ ಇರ್ತಾರೆ, ಮೇಲ್ಗಡೆ ವ್ಯಾಲಿಯಲ್ಲಿ ಯಾರೂ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಮೇಲ್ಗಡೆ ಯಾರೂ ಇರಲಿಲ್ಲ. ತಕ್ಷಣಕ್ಕೆ ನಿಮ್ಮ ನೆರವಿಗೆ ಯಾರಾದರೂ ಬಂದ್ರಾ ಆ ಟೈಮಲ್ಲಿ?
ತಕ್ಷಣಕ್ಕೆ ಯಾರೂ ಬರಲಿಲ್ಲ ಸರ್. ನಮ್ಮ ಒಂಥರ ಒಂದು 40 ನಿಮಿಷದಿಂದ ಒಂದು ಮುಕ್ಕಾಲು ಗಂಟೆಯಿಂದ 1 ಅವರು ಏನು ಮಾಡೋದು ಅಂತ ತೋಚದೆ ಸುಮ್ಮನೆ ಅಳುತ್ತಾ ಇದು ಮಾಡ್ತಾ ಓಡಾಡ್ತಾ ಇದ್ವಿ, ಬಿಟ್ಟರೆ ಯಾರೂ ಬರಲಿಲ್ಲ.
ಹಾಂ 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 ಹಾಂ. ನಾನು ನಿಮ್ಮ ಮಗನ ಒಂದು ವಿಡಿಯೋ ನೋಡಿದ್ದೆ, ವೈರಲ್ ಆಗ್ತಾ ಇತ್ತು, ಯಾರೊಬ್ರು ಎತ್ಕೊಂಡು ಹೋಗ್ತಾ ಇದ್ರು.
ಹಾಂ, ಅವು ಫಸ್ಟು ಅದೇ ವೈಟ್ ಶರ್ಟ್ ಹಾಕ್ಕೊಂಡಿದ್ರಲ್ಲ ಅವರು ಮತ್ತು ಇನ್ನೊಬ್ಬರು ಒಂದು ಕಡೆಯಿಂದ ಓಡಿ ಬಂದರು.
ಹಾಂ ಹಾಂ ಹಾಂ
ಆಮೇಲೆ ಅವರು ಧೈರ್ಯವಾಗಿರಿ, ನಾವು ಹೆಲ್ಪ್ ಮಾಡ್ತೀವಿ, ಫಸ್ಟ್ ನೀರು ಕುಡೀರಿ, ಆಮೇಲೆ ಆರ್ಮಿಯವ್ರಿಗೆ ತಿಳಿಸಿದ್ದೀವಿ ಬರ್ತಿದ್ದಾರೆ, ಎಲ್ಲ ಇನ್ನು ಸರಿ ಹೋಗುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತ ಇದು ಮಾಡಿದರು.
ಹಾಂ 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 ಹಾಂ
ಆಮೇಲೆ ಆ್ಯಕ್ಚುಲಿ ನಾನಲ್ಲಿ ನನ್ನ ಮನೆಯವ್ರನ್ನ ಬಿಟ್ಟು ಬರೋಕ್ಕೆ ನನಗೆ ಇಷ್ಟ ಇರಲಿಲ್ಲ.
ಹಾಂ ಹಾಂ.
ಬಂದರೆ ಎಲ್ಲರೂ ಒಟ್ಟಿಗೆ ಬರೋದು ಅಂತಲೇ ಇದ್ದಿದ್ದು ಕೆಳಗೂನು.
ಓಕೆ. ಹಾಂ ಹಾಂ.
ಆಮೇಲೆ ಅವರು ಇನ್ನೂ ಅದು ಯಾವ ಇದು ಅಟ್ಯಾಕ್ ಮುಗ್ದಿದೆಯೋ ಇಲ್ವೋ ಏನೂ ಗೊತ್ತಿಲ್ಲ, ಫುಲ್ ಸದ್ಯಕ್ಕೆ ನೀವು ಬಚಾವಾಗಿದ್ದೀರಾ, ನೀವು ನಿಮ್ಮ ಮಗ, ನಿಮ್ಮ ಮನೆಯವ್ರದ್ದು ಬಾಡಿನ ಕೆಳಗಡೆ ಆರ್ಮಿಯವರು ಸೇಫಾಗಿ ಕಳಿಸ್ತಾರೆ, ನಿಮಗೆ ಸಿಕ್ಕೇ ಸಿಗುತ್ತೆ, ಫಸ್ಟು ನೀವು ನಾವು ಕೆಳಗಡೆ ಹೋಗೋಣ, ಯಾಕಂದರೆ ಇನ್ನೂ ಆರ್ಮಿಯವರೆಲ್ಲ ಇನ್ನೂ ಬಂದಿಲ್ಲ, ಬಟ್ ಬರ್ತಾರೆ, ನೀವು ನಮ್ಮ ಜೊತೆ ಬನ್ನಿ, ಕೆಳಗಡೆ ಹೋಗಿಬಿಡೋಣ ಅಂತ ಹೇಳಿ ಇದು ಮಾಡಿದರು.
ಹ್ಞೂ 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 ಹ್ಞೂ. ಹಾಂ.
ಮತ್ತು ನನಗೂ ಈ ವಿಚಾರ ಈ ಥರ ನಡೆದಿದೆ, ಆಮೇಲೆ ನಾನು ಇಲ್ಲಿ ಊರಿಗೆ ಬರಬೇಕಲ್ಲ, ಅಷ್ಟು ದೂರ ಇದ್ದೀನಿ, ನನ್ನ ಜೊತೆ ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನನ್ನ ಇಂಟೆನ್ಷನ್ ಇದ್ದಿದ್ದು ನಾವು ಒಟ್ಟು ಸೇಫಾಗಿ ನಾನು, ನನ್ನ ಮಗ ಮತ್ತು ಈಗ ನನ್ನ ಗಂಡನ ಬಾಡಿ 3 ಜನನೂ ಒಟ್ಟಿಗೆ ಬರಬೇಕು ಅಂತ ಇದ್ದಿದ್ದು.
ಹಾಂ ಹಾಂ ಹಾಂ.
ಮತ್ತು ಮನೆಯವರಿಗೆ ಏನು ವಿಷಯ ತಿಳಿದಿರಲಿಲ್ಲ, ತಿಳಿಸ್ಬೇಕು ಅನ್ನೋದು ಇದ್ದಿದ್ದು.
ಹ್ಞೂ ಹ್ಞೂ
ಹಾಗಾಗಿ ಅವ್ರ ಜೊತೆ ನಾವು ಕೆಳಗಡೆ ಬಂದ್ವಿ.
ಹ್ಞೂ. ಲೋಕಲ್ ಮುಸ್ಲಿಮ್ಸ್ ಅನ್ಸುತ್ತಲ್ಲ ಅಲ್ಲಿ ವ್ಯಾಪಾರ ಮಾಡೋರೇನೋ ಅನ್ಸುತ್ತೆ.
ಹ್ಞೂ, ಅವರು ವ್ಯಾಪಾರಿಗಳ ಅಥವಾ ಒಟ್ಟು ಅಲ್ಲಿ ಲೋಕಲ್ ಅವರು ಅಥವಾ ಕುದುರೆ ಓಡಿಸೋರಾ ಗೊತ್ತಿಲ್ಲ,
ಹ್ಞೂ ಹಾಂ ಹಾಂ
ಒಟ್ಟು ಅಲ್ಲಿ ಲೋಕಲ್ ಅವರು.
ಓಕೆ. ನಿಮ್ಮ ಮಗನ ಎತ್ಕೊಂಡು ಬಂದಿದ್ದು ಆ ಲೋಕಲ್ ಮುಸ್ಲಿಂ ವ್ಯಕ್ತಿ ಯಾರೊಬ್ರು ಅನ್ಸತ್ತಲ್ಲ ಅದು?
ಹೌದು ಹೌದು, ಅಲ್ಲಿ ಇರೋದೇ ಅವರು ಸರ್.
ಹಾಂ ಹೌದು.
ನಾನು ಅಲ್ಲಿ ಹೋದಾಗಿಂದ ಒಂದು ಹಿಂದೂನೂ ನೋಡಿಲ್ಲ ನಾನು.
ಹ್ಞೂ ಹ್ಞೂ ಓಕೆ ಓಕೆ. ಅದಕ್ಕಿಂತ ಮೊದಲು ನಿಮಗೇನೋ ಕೆಟ್ಟ ಅನುಭವ ಆಗಿರಲಿಲ್ಲ ಅನ್ಸುತ್ತಲ್ಲ ಅಲ್ಲಿ ಸ್ಥಳೀಯರಿಂದೆಲ್ಲ?
ಏನೂ ಆಗಿಲ್ಲ, ತುಂಬ ಚೆನ್ನಾಗಿತ್ತು.
ಹಾಂ ಹಾಂ
3 ದಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಹಾಂ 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 ಹಾಂ. ಅಲ್ಲಿ ಟೆರರಿಸ್ಟು ಹೇಗೆ ಬಂದರು, ದಿಢೀರ್ ಹೇಗೆ ಅಟ್ಯಾಕ್ ಆಯಿತು, ಒಂದು ನಿಮ್ಗೆ ಸರಿಯಾಗಿ ಗೊತ್ತಾಗಲಿಲ್ಲ ತಕ್ಷಣಕ್ಕೆ?
ಏನೂ ಗೊತ್ತಿಲ್ಲ, ನಾವು ನಮಗೆ ಅದ್ರದ್ದು ಇಮ್ಯಾಜಿನೇಷನ್ನೇ ಇಲ್ಲ.
ಹಾಂ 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 ಹಾಂ. ಅದೇ ನಿಮ್ಮ ಮನೆ ಪರಿಸ್ಥಿತಿ ಹೇಗಿದೆ ಮೇಡಮ್? ಅಂದರೆ ಫೈನಾನ್ಷಿಯಲಿ ಎಲ್ಲ ನೀವು ಹೇಗಿದ್ದೀರಿ?
ಅಂದರೆ ನಾನು ಜಾಬಿಗೆ ಹೋಗ್ತೀನಿ.
ಹಾಂ ಹಾಂ
ಈಗ ಅವ್ರದ್ದೊಂದು ಇನ್ಕಮ್ ಇತ್ತು, ನಂದೊಂದು ಇನ್ಕಮ್ ಇದೆ.
ಹಾಂ ಹಾಂ ಹಾಂ.
ಇದರೊಳಗೆ ನಾವು ನಡ್ಕೊಂಡು ಹೋಗ್ತಿತ್ತು. ಇನ್ನು ಮುಂದೆ ನೋಡಬೇಕು ಸರ್ ಎಂತ ಇದು ಮಾಡೋದು ಅಂತೇಳಿ.
ಹೌದು ಹೌದು. ಮೇಡಮ್, ನಿಮ್ಗೇನಾದರೂ ಅಲ್ಲಿ ಯಾಕೆ ಆರ್ಮಿಯವ್ರು ಇರಲಿಲ್ಲ ಅಥವಾ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಯಿತು, ಆ ಥರ ಏನಾದರೂ ಪ್ರಶ್ನೆಗಳಿದಾವ ಹೇಗೆ? ಅಥವಾ ಸಹಜವಾಗಿ ಎಲ್ರಿಗೂ ಕಾಡ್ತಿರೋ ಪ್ರಶ್ನೆ, ನಿಮ್ಗೇನಾದರೂ ಹಾಗೆ ಅನಿಸ್ತಾ ಯಾಕೆ ಇರಲಿಲ್ಲ, ಇದ್ದಿದ್ರೆ ನಾವೇನಾದರೂ ಬಚಾವ್ ಆಗ್ತಿದ್ವೇನೋ?
ಅಲ್ಲಿ ಇದ್ದಿದ್ದರೆ ಬಚಾವ್ ಆಗ್ತಿದ್ವಿ ಸರ್.
ಹಾಂ, ತಕ್ಷಣ ನೆರವು ಸಿಗ್ತಿತ್ತು.
ಹ್ಞೂ, ಅಲ್ಲ, ಅಲ್ಲಿ ಇದ್ದಿದ್ದರೆ ಅವ್ರು ಬರ್ತಾನೆ ಇರಲಿಲ್ಲ ಬಿಡಿ.
ಹಾಂ ಹಾಂ.
CRPF ಅವರೆಲ್ಲ ಇದ್ದಿದ್ದರೆ ಅಟ್ಯಾಕೇ ಆಗ್ತಾ ಇರಲಿಲ್ಲ.
ಹ್ಞೂ, ಹೌದು ಹೌದು ಹೌದು. ಕೊನೆಯದಾಗಿ ಏನು ಮೇಡಮ್ ನಿಮ್ಮ ಮನವಿ ಪ್ರಧಾನಿಯವ್ರ ಹತ್ರ?
ನಾನು ಮೊನ್ನೆಯಿಂದನೂ ಹೇಳ್ತಾ ಇದ್ದೀನಿ, ನಮ್ಮ ದೇಶದಲ್ಲಿ ನಮಗೆ ಸೆಕ್ಯೂರಿಟಿ ಬೇಕು ಅಷ್ಟೇ.
ಹ್ಞೂ
ಅದು Kashmir ಆಗಿರಲಿ, ಕನ್ಯಾಕುಮಾರಿ ಆಗಿರಲಿ, ಕರ್ನಾಟಕ ಆಗಿರಲಿ, ಯಾವುದೇ ಆಗಿರಲಿ, ನಮ್ಮ ದೇಶದಲ್ಲಿ ನಮಗೆ ಸೆಕ್ಯೂರಿಟಿ ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲೇ ಹೋದರೂ ಹೆದರ್ಕೊಂಡು ಹೋಗೋ ಹಾಗೆ ಇರಬಾರ್ದು.
ಹ್ಞೂ ಹ್ಞೂ ನಿರ್ಭೀತಿಯಿಂದ ಓಡಾಡೋ ರೀತಿಲಿ ಇರಬೇಕು.
ಹ್ಞೂ,
ಹೌದು ಹೌದು. Okay okay madam, thank you ಇಲ್ಲಿವರೆಗೆ ಮಾತಾಡಿದ್ದಕ್ಕೆ ಮೇಡಮ್.
ಓಕೆ.
ಓಕೆ.